ಭಾರತಿಯವರೇ, ಯಾಕೆ ಹೇಳ್ತೀರಾ ಆ ಅನುಭವಗಳನ್ನು? ಒಂದು ಪುಸ್ತಕ ಬರೆದ್ರೆ ಒಳ್ಳೆ ಕತೆ ಆಗ್ತಿತ್ತು. ಜೀವನದಲ್ಲಿ ನಾನು ಎಲ್ಲ ರೀತಿಯ ಜನರನ್ನು ನೋಡಿಬಿಟ್ಟಿದ್ದೀನಿ. ಈ ಜನಗಳ ಮಧ್ಯೆ ಹೇಗೆ ಬಾಳಬೇಕು ಅನ್ನೋದನ್ನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ ಎಂದ್ಲು ಅಂಬುಜಮ್ಮ. ಮನೆಯನ್ನೆಲ್ಲ ನೋಡ್ಕೊಂಡು ಬಂದು ವಿಜಯೇಂದ್ರ, ನಮಗೆ ಮನೆಯೇನೋ ಇಷ್ಟ ಆಯಿತು. ಈಗ ದಕ್ಷಿಣಮೂರ್ತಿಗಳು ಮನೆಗೆ ಹೋಗಿ ಒಳ್ಳೆ ದಿನ ನೋಡಿ ನಿಮಗೆ ಹೇಳ್ತೀವಿ. ಆ ದಿನ ಬಂದು ಹಾಲುಕ್ಕಿಸಿ ನಂತರ ಸಾಮಾನೆಲ್ಲವನ್ನು ಸಾಗಿಸ್ತೀವಿ. ನಾವಿನ್ನು ಬರ್ತೀವಿ ಎಂದರು. ಹಾಗಾದರೆ ಹೇಗೆ ಬನ್ನಿ, ಯಾ ನೀವು ಯಾವಾಗ ಊರಿನಿಂದ ಹೊರಟ್ರೋ ಏನೋ, ಊಟ ಮಾಡ್ಕೊಂಡು ಹೋಗಿ ಎಂದ್ಲು ಅಂಬುಜಮ್ಮ. ಅಂಬುಜಮ್ಮನವರೇ, ದಕ್ಷಿಣಮೂರ್ತಿಗಳು ಹೇಳಿದ ಮಾತು ನಿಜ ಆಯಿತು. ನನ್ನ ಬಗ್ಗೆ ಏನು ಹೇಳಿದ್ರು ಭಾರತಿಯವರೇ? ನೀವು ಊಟ ಮಾಡಿಕೊಂಡೇ ಅವರ ಮನೆಯಿಂದ ಬರೋದು, ಅವರು ಹಾಗೆ ಕಳಿಸೋದಿಲ್ಲ ಎಂದರು. ದೂರದಿಂದ ಬಂದವರಿಗೆ ಒಂದು ತುತ್ತು ಅನ್ನ ಇಟ್ಟರೆ ನಮಗೇನಮ್ಮ ಕಡಿಮೆ ಆಗುತ್ತೆ ಹೇಳು? ಈ ಗುಣ ಎಲ್ಲರಿಗೂ ಬರೋದಿಲ್ವಲ್ಲ ಎಂದ ವಿಜಯೇಂದ್ರ. ಯಾರು ಹೇಗಾದರೂ ಇರಲಿ ಬಿಡಿ, ನಾವು ಒಳ್ಳೆಯವರಾಗಿರೋಣ. ನಮ್ಮನ್ನು ನೋಡಿ ಬೇರೆಯವರು ಒಳ್ಳೆಯದನ್ನು ಕಲಿಬೇಕು. ನಾವು ಇನ್ನೊಬ್ಬರನ್ನು ನೋಡಿ ಕೆಟ್ಟದನ್ನು ಕಲಿಬಾರ್ದು. ಏನಂತೀರಾ ಎಂದ್ಲು ಭಾರತಿ. ಒಳ್ಳೆಯ ಮಾತನ್ನೇ ಹೇಳ್ತಿದ್ದೀರಿ. ಆದರೆ ಈಗಿನ ಕಾಲದಲ್ಲಿ ಒಳ್ಳೆತನಕ್ಕೆ ಬೆಲೆ ಎಲ್ಲಿದೆ? ನಮ್ಮ ಒಳ್ಳೆತನವನ್ನೇ ದುರುಪಯೋಗ ಪಡಿಸಿಕೊಳ್ಳುವವರೇ ಹೆಚ್ಚು ಜನ. ಅದಕ್ಕೆ ಇಂತಹ ಜನರ ನಡುವೆ ಎಚ್ಚರಿಕೆಯಿಂದ ಬಾಳಬೇಕು. ಇಲ್ಲದೇ ಇದ್ರೆ ಮೋಸ ಹೋಗ್ತೀವಿ ಎಂದ್ಲು ಅಂಬುಜಮ್ಮ. ಅಂಬುಜಮ್ಮನವರೇ, ನಿಮಗೆ ಇಂತಹ ಅನುಭವಗಳು ಚೆನ್ನಾಗಾಗಿದೆ ಎಂದ್ಲು ಭಾರತಿ. ಎಲ್ಲ ಅನುಭವಿಸಿದ ಈಗ ಜನರ ನಡುವೆ ಹೇಗೆ ಬಾಳಬೇಕೆಂದು ಅರಿವಾಗಿದೆ ನಿಮಗೆ ಅಲ್ವಾ ಅಂಬುಜಮ್ಮನವರೇ ಎಂದು ವಿಜಯೇಂದ್ರ. ನಮ್ಮಂಥವರು ಇಂತಹ ಅನುಭವಗಳನ್ನು ಎಷ್ಟೇ ಅನುಭವಿಸಿದ್ರೂ ತಿಳುವಳಿಕೆ ಬರೋದು ಅಷ್ಟರಲ್ಲೇ ಇದೆ ಬಿಡಿ ಎಂದು ಭಾರತಿ ಹೇಳಿದ್ಲು. ಅಂಬುಜಮ್ಮ ಆಶ್ಚರ್ಯದಿಂದ ಭಾರತಿಯ ಮುಖ ನೋಡುತ್ತಾ, ಯಾಕೆ ಭಾರತಿಯವರೇ ಹಾಗೆ ಹೇಳ್ತಿದ್ದೀರಾ ಎಂದ್ಲು. ಹೌದು ಅಂಬುಜಮ್ಮನವರೇ, ಹಿರಿಯರು ಹೇಳಿದ ಗಾದೆ ಮಾತೇ ಇದೆಯಲ್ಲ, ಹುಟ್ಟುಗುಣ ಸುಟ್ಟರೂ ಹೋಗಲ್ಲ ಅಂತ. ಇನ್ನೊಬ್ಬರ ಕಷ್ಟಕ್ಕೆ ಮನ ಮಿಡಿಯುವಾಗ ಅಲ್ಲಿ ಮೋಸ ವಂಚನೆ ಯಾವುದನ್ನು ಗಮನಿಸೋದಿಲ್ಲ. ಕಪಟ ಅರಿಯದ ನಿಮ್ಮಂಥ ಒಳ್ಳೆಯ ಮನಸ್ಸಿನವರು ಬೇಗನೆ ಮೋಸಕ್ಕೆ ತುತ್ತಾಗ್ತಾರೆ. ಇನ್ನೊಬ್ಬರು ಹೇಳಲು ಹೇಳುವ ಮಾತಲ್ಲಿ ಸುಳ್ಳಿದೆ ಎಂದು ನೀವು ಊಹಿಸಲು ಆಗೋದಿಲ್ಲ. ಹಾಗಿರುತ್ತೆ ಅವರ ಮಾತಿನ ಮೋಡಿ. ಈಗ ನಮ್ಮನ್ನೇ ನೋಡಿ, ಯಾರು ನಾವು ಯಾರು ಏನು ಎಂಥವರು ಎಂದು ಯೋಚಿಸದೆ ನಾವು ಹೇಳಿದ ಮಾತನ್ನು ನಂಬಿದ್ರಿ. ಮೋಸ ಮಾಡುವವರು ಸಹ ಇದೇ ರೀತಿ ಅಲ್ವೇ? ನಮಗೆ ಇಲ್ಲದ ಕಷ್ಟಗಳನ್ನು ಹೇಳಿಕೊಂಡು ನಾಟಕ ಮಾಡೋದು. ಈಗ ಹೇಳಿ, ನನ್ನ ಮಾತಿನಲ್ಲಿ ಸತ್ಯ ಇಲ್ಲವೇ ಎಂದು ಭಾರತಿ ಕೇಳಿದ್ಲು. ಭಾರತಿ ಹೇಳಿದ ಮಾತುಗಳನ್ನು ಕೇಳುತ್ತಾ, ನೀವು ವಾಸ್ತವವನ್ನು ವಿವರಿಸುತ್ತಾ ಇದ್ದೀರಾ. ಎಷ್ಟು ಚೆನ್ನಾಗಿ ಘಟನೆಗಳನ್ನು ಹತ್ತಿರದಿಂದ ನೋಡಿದ ಹಾಗೆ ಹೇಳ್ತಿದ್ದೀರಾ. ಅನುಭವಿಸಿದ ನನಗಿಂತ ಎಷ್ಟೋ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ನಿಮ್ಮಂಥವರು ಜೊತೆಯಲ್ಲಿದ್ದರೆ ನನಗೆ ಯಾವ ತೊಂದರೆಗಳು ಆಗೋದಿಲ್ಲ ಎಂದು ಅಂಬುಜಮ್ಮ ಅಭಿಮಾನದಿಂದ ಹೇಳಿದ್ರು. ಅದೇನೇ ಅಂಬುಜಮ್ಮನವರೇ ಹೀಗೆ ಹೇಳ್ತಿದ್ದೀರಾ? ನಮ್ಮ ಬಗ್ಗೆ ಯಾವ ವಿಚಾರವೂ ನಿಮಗೆ ಗೊತ್ತಿಲ್ವಲ್ಲ, ಅಂಥದ್ರಲ್ಲಿ ನಮ್ಮನ್ನು ಹೀಗೆ ನಂಬ್ತಿದ್ದೀರಾ? ಇಷ್ಟೊತ್ತು ನಿಮ್ಮ ನೀವು ನಮ್ಮ ಜೊತೆ ಮಾತನಾಡ್ತಿದ್ದಾಗಲೇ ನೀವು ಎಂತಹ ಜನ ಎಂದು ತಿಳಿಯಿತು. ನಿಮ್ಮ ಮೇಲೆ ನಂಬಿಕೆ ಇನ್ನೂ ಜಾಸ್ತಿ ಆಯಿತು ಎಂದ್ಲು ನಗುತ್ತಾ. ನೀವು ಹೀಗೇಳಿದ್ರೆ ನಮಗೇನು ಹೇಳೋದು, ನಾವಿನ್ನು ಬರ್ತೀವಿ, ಒಳ್ಳೆ ದಿನ ನೋಡಿ ಹಾಲುಕ್ಕಿಸ್ತೀವಿ ಎಂದು ಹೊರಡಲು ಸಿದ್ಧರಾದರು. ಈಗ ನೀವು ಎಲ್ಲಿಗೆ ಹೋಗ್ತಿದ್ದೀರಾ? ನಿಮ್ಮ ಸಾಮಾನುಗಳನ್ನು ಎಲ್ಲಿಟ್ಟಿದ್ದೀರಾ ಎಂದ್ಲು. ಸದ್ಯಕ್ಕೆ ನಾವಿನ್ನೂ ನಾವೇನೂ ತಂದಿಲ್ಲ. ಬಟ್ಟೆಗಳ ಬ್ಯಾಗನ್ನು ಮಾತ್ರ ತಂದಿದ್ದೇವೆ. ಅದನ್ನು ದಕ್ಷಿಣಮೂರ್ತಿಗಳ ಮನೆಯಲ್ಲೇ ಇಟ್ಟಿದ್ದೀವಿ. ನಾವು ಇಲ್ಲಿಗೆ ಬರುವವರೆಗೆ ಎಲ್ಲಾದರೂ ಲಾಡ್ಜ್ನಲ್ಲಿ ಇರ್ತೇವೆ. ಅಲ್ಲಿ ನಮ್ಮ ಬಂಧುಗಳ್ಯಾರೂ ಇಲ್ಲ. ದಕ್ಷಿಣಮೂರ್ತಿಗಳು ನಮ್ಮ ಮನೆಯಲ್ಲೇ ಇರಿ ಎಂದರು. ಆದರೆ ಆಚಾರ ಮಡಿ ಜಾಸ್ತಿ ಇರುವ ಆ ಜೋಯಿಷರ ಮನೆಯಲ್ಲಿ ಹೇಗೆ ಇರೋದು ಹೇಳಿ? ಸ್ವಲ್ಪ ದಿನ ರೂಮನ್ನು ಬಾಡಿಗೆ ತಗೊಂಡು ಅಲ್ಲಿರ್ತೀವಿ ಎಂದ್ಲು ಭಾರತಿ. ಇಲ್ಲಿ ನಿಮಗ್ಯಾರೂ ಬಂಧುಗಳಿಲ್ಲ ಎಂದು ಯಾಕೆ ಅಂದ್ಕೊಳ್ತಿದ್ದೀರಾ? ನಮ್ಮ ಮನೆಗೆ ಬಂದ ಮೇಲೆ ನಾವು ನಿಮಗೆ ಬಂಧುಗಳಾಗೋದಿಲ್ವೇ? ಸಂಬಂಧದವರು ಮಾತ್ರನೇ ಬಂಧುಗಳಾಗೋದಾ? ಆತ್ಮೀಯರು ಸಹ ಬಂಧುಗಳಲ್ಲವೇ? ನೀವು ಎಲ್ಲೂ ಹೋಗೋದು ಬೇಡ. ನಮಗೆ ನಮ್ಮ ಮನೆಗೆ ಬನ್ನಿ. ಎರಡು ಮೂರು ದಿನಾನೇ ಅಲ್ವೇ ಇಲ್ಲಿರೋದು, ನಂತರ ನೀವು ನಿಮ್ಮ ಮನೆಯಲ್ಲಿ ನೀವು ಇರಬಹುದು ಎಂದ್ಲು ಅಂಬುಜಮ್ಮ. ಅಂಬುಜಮ್ಮನವರೇ, ಸುಮ್ಮನೆ ನಮ್ಮಿಂದ ನಿಮ್ಗ್ಯಾಕೆ ತೊಂದರೆ? ಭಾರತಿಯವರೇ, ಇದರಲ್ಲಿ ತೊಂದರೆ ಏನಿದೆ? ನೀವು ಇಲ್ಲೇ ಇದ್ದರೆ ಮನೆಯನ್ನೆಲ್ಲ ಸ್ವಚ್ಛ ಮಾಡ್ಕೋಬಹುದು. ಮನೆಗೆ ಬೇಕಾಗೋ ಸಾಮಾನೆಲ್ಲ ತಂದು ನಮ್ಮ ಮನೆಯಲ್ಲಿ ಇಟ್ಟರೆ ಆಗ ನಿಮಗೆ ಅನುಕೂಲ. ಒಂದೇ ಸಲ ಎಲ್ಲ ಸಾಮಾನು ತೆಗೆಸೋದು ತಪ್ಪುತ್ತದೆ. ಸಂಕೋಚ ಪಟ್ಕೋಬೇಡಿ. ಹೇಗಾದರೂ ನಾವು ಅಕ್ಕಪಕ್ಕದಲ್ಲೇ ಇರ್ತೀವಿ. ಕಷ್ಟ ಸುಖ ಏನಾದರೂ ಇರ್ ಬರಲಿ, ನಾವು ಒಬ್ಬರಿಗೊಬ್ಬರು ಅನುಸರಿಸ್ಕೊಂಡು ಹೋಗಬೇಕು. ಎರಡು ದಿನ ನೀವು ನಮ್ಮ ಮನೆಯಲ್ಲೇ ಇದ್ದ ಮಾತ್ರಕ್ಕೆ ನಮಗೇನು ಕಡಿಮೆ ಆಗೋದಿಲ್ಲ. ನಾವು ನೆಂಟರ ಮನೆಗೆ ಹೋಗಿ ಇರ್ತೀವಲ್ಲ, ಅವರು ನಮ್ಮ ಮನೆಗೆ ಬರ್ತಾರೆ. ಹಾಗೇನೇ ನೀವು ನೆಂಟರ ಹಾಗೇನೇ ಇರಬಹುದು. ಹೋಗಿ ಜೋಯಿಷರನ್ನು ಒಳ್ಳೆ ದಿನವನ್ನು ಕೇಳಿ ನಂತರ ಬ್ಯಾಗನ್ನು ತಗೊಂಡು ಬನ್ನಿ ಎಂದು ಕಡ್ಡಿ ಮುರಿದ ಹಾಗೆ ಹೇಳಿದ್ಲು ಅಂಬುಜಮ್ಮ. ಅಂಬುಜಮ್ಮ ಅಂಬುಜಮ್ಮನವರೇ ಮಾತಿಗೆ ತಾವೇನೂ ಎದುರು ಹೇಳಲಾರದೆ ಆಯಿತು, ಹಾಗೆ ಮಾಡ್ತೀವಿ ಎಂದು ಹೊರಟರು ದಂಪತಿಗಳು. ನಾಡಿದ್ದು ಬುಧವಾರ ದಿನ ಚೆನ್ನಾಗಿದೆ. ಆ ದಿನ ನೀವು ಪೂಜೆ ಮಾಡಿ ಹಾಲುಕ್ಕಿಸಿ ಆ ಮನೆಗೆ ಹೋಗಬಹುದು ಎಂದರು ಜೋಯಿಷರು. ಹಾಗೆ ಮಾಡ್ತೀವಿ. ಈಗ ಅಂಬುಜಮ್ಮನವರ ಮನೆ ಹೋಗ್ತೀವಿ ಎಂದು ಅವರು ಹೇಳಿದ ಮಾತನ್ನು ಜೋಯಿಷರಿಗೆ ಹೇಳಿದರು ವಿಜಯೇಂದ್ರ.
ಹೇಗಾಗುತ್ತೆ ಎಂದು ನಾನು ಮೊದಲೇ ಅಂದ್ಕೊಂಡಿದ್ದೆ, ಆದರೆ ನಿಮಗೆ ಹೇಳಲಿಲ್ಲ. ಅಂಬುಜಮ್ಮನವರ ಗುಣನೇ ಅಂತಹದ್ದು. ಅವರು ಹೊಸಬರು ಹಳಬರು ಅಂತ ನೋಡೋದೇ ಇಲ್ಲ. ಎಲ್ಲರೊಡನೆ ಚೆನ್ನಾಗಿ ಹೊಂದ್ಕೊಂಡು ಬಿಡ್ತಾರೆ. ಹಾಗೆ ಮಾಡಿ ನೀವು ಅಲ್ಲೇ ಇದ್ದರೆ ಮನೆ ಸ್ವಚ್ಛ ಮಾಡ್ಕೊಳ್ಳೋದಕ್ಕೂ ನಿಮಗೆ ಅನುಕೂಲವಾಗುತ್ತೆ. ನಾಳೆ ಮನೆಗೆ ಬೇಕಾಗಿರೋ ಸಾಮಾನೆಲ್ಲ ತಂದುಬಿಡಿ ಎಂದು ಹೇಳಿದ್ರು. ಸರಿ ಜೋಯಿಸ್ರೇ, ನಾವು ಹೋಗಿ ಬರ್ತೀವಿ. ನಿಮ್ಮಿಂದ ನಮಗೆ ತುಂಬಾ ಅನುಕೂಲ ಆಯಿತು. ಒಳ್ಳೆ ಕಡೆ ಮನೆ ಸಿಕ್ತು. ಗುರುತು ಪರಿಚಯ ಇಲ್ಲದ ಊರಲ್ಲಿ ಹೆಂಗಪ್ಪ ಮನೆ ಹುಡ್ಕೋದು ಅಂತ ಭಯ ಆಗಿತ್ತು. ಆದರೆ ತುಂಬ ವಂದನೆಗಳು. ನಾಡಿದ್ದು ನೀವೇ ಬಂದು ಪೂಜೆ ಮಾಡಿ ಮಾಡಿಕೊಟ್ಬಿಡಿ ಎಂದರು ವಿಜೇಂದ್ರ. ಅದಕ್ಕೇನಂತೆ, ಖಂಡಿತವಾಗಿ ಬರ್ತೀವಿ. ನಮ್ಮ ಉದ್ಯೋಗನೇ ಅದಲ್ಲವೇ ಎಂದು ಪೂಜೆಗೆ ಬೇಕಾದ ಸಾಮಾನುಗಳ ಪಟ್ಟಿ ಬರೆದುಕೊಟ್ರು. ದಂಪತಿಗಳಿಬ್ಬರು ಅಂಬುಜಮ್ಮನ ಮನೆಗೆ ಬಂದು ತಮ್ಮ ತಟ್ಟೆಯ ಬ್ಯಾಗನ್ನು ಇಟ್ಟು ಜೋಯಿಸರು ಬರೆದುಕೊಟ್ಟ ಪೂಜಾ ಸಾಮಗ್ರಿಯ ಪಟ್ಟಿಯನ್ನು ತೋರಿಸಿ, ಈಗ ಇದೆಲ್ಲವನ್ನು ತಂದುಬಿಡ್ತೀವಿ ಎಂದ ವಿಜಯೇಂದ್ರ. ಇಷ್ಟೊತ್ತಿನಲ್ಲಿ ಯಾಕೆ, ನಾಳೆ ತಂದ್ರಾಯಿತು ಬಿಡಿ ಎಂದ್ಲು. ನಾಳೆ ಮಂಗಳವಾರ ಅಲ್ವೇ, ಅದಕ್ಕೆ ಈ ದಿನ ಸ್ವಲ್ಪ ಸಾಮಗ್ರಿ ತಂದಿಟ್ಟರೆ ಉಳಿದನ್ನೆಲ್ಲ ನಾಳೆ ತಗೊಬಹುದು ಎಂದ್ಲು ಭಾರತಿ. ಹೌದು, ಅದು ನಿಜಾನೇ. ನೀವು ಕೈಕಾಲು ಮುಖ ತೊಳ್ಕೊಳ್ಳಿ, ಅಷ್ಟರಲ್ಲಿ ಕಾಫಿ ಕೊಡ್ತೇನೆ. ಕಾಫಿ ಕುಡಿದು ನಿಧಾನವಾಗಿ ಹೋಗಿ ಬನ್ನಿ. ನಿಮಗೆ ಅಂಗಡಿ ಗೊತ್ತಿಲ್ಲವೆಂದರೆ ನಾನು ಜೊತೆಯಲ್ಲಿ ಬರ್ತೀನಿ. ಬೇಡ ಅಂಬುಜಮ್ಮನವರೇ, ನಿಮಗೆ ಯಾಕೆ ತೊಂದರೆ, ಅಂಗಡಿ ಹತ್ತಿರಾನೇ ಇದೆ, ನಾವೇ ಹೋಗಿ ಬರ್ತೀವಿ ಎಂದರು ದಂಪತಿಗಳು. ಸಂಜೆ ಅಂಬುಜಮ್ಮನವರ ಗಂಡ ಅಂಜನಪ್ಪ ತೋಟದ ಮನೆಯಿಂದ ಬಂದು ಹೊಸಬರನ್ನು ನೋಡಿ ಆಶ್ಚರ್ಯದಿಂದ ಹೆಂಡತಿ ಕಡೆ ನೋಡಿದ್ರು. ಅಂಬುಜಮ್ಮ ಅವರ ಪರಿಚಯವನ್ನು ಮಾಡಿಕೊಟ್ಟು ಗಂಡನಿಗೆ ಎಲ್ಲ ವಿವರಗಳನ್ನು ತಿಳಿಸಿದ್ರು. ನಮಸ್ಕಾರ, ನೀವು ಬಂದಿದ್ದು ನಮಗೆ ತುಂಬ ಸಂತೋಷ ಆಯಿತು ಎಂದರು ಅಂಜನಪ್ಪ. ವಿಜೇಂದ್ರ ಪ್ರತಿ ನಮಸ್ಕಾರ ಮಾಡಿ, ಹೊಸ ಊರಲ್ಲಿ ನಮಗೆ ಇಂಥ ಅನುಕೂಲವಾದ ಜಾಗ ಸಿಕ್ಕಿದ್ದು ನಮ್ಮ ಅದೃಷ್ಟ. ನೀವು ದಿನಾ ಮನೆಗೆ ಬರಲು ಎಷ್ಟೊತ್ತಾಗುತ್ತೆ? ತೋಟ ದೂರ ಇದೆಯಾ? ಏನೇನು ಬೆಳೀತಾ ಇದ್ದೀರಾ ಎಂದು ಕೇಳಿದ್ರು. ಹಾಗೇನಿಲ್ಲ, ದಿನ ಬೇಗ ಬರ್ತೀನಿ. ಈ ದಿನ ತಡವಾಯಿತು. ನೀವು ಜೊತೆಗೆ ಸಿಕ್ಕಿದ್ದು ನಮಗೆ ಒಳ್ಳೆಯ ಸ್ನೇಹಿತರು ಸಿಕ್ಕಿದ ಹಾಗಾಯಿತು ಎಂದು ಲೋಕಾಭಿರಾಮವಾಗಿ ಮಾತನಾಡ್ತಿದ್ರು. ಭಾರತಿ ಅಂಬುಜಮ್ಮನವರ ಜೊತೆ ಕೆಲಸದಲ್ಲಿ ತೊಡಗಿದ್ಲು. ಎಷ್ಟೋ ದಿನದ ಪರಿಚಿತರ ಹಾಗೆ ಇಬ್ಬರು ಆತ್ಮೀಯರಾದರು. ಬುಧವಾರ ಬೆಳಗ್ಗೆಯೇ ಜೋಯಿಸರು ಬಂದು ಪೂಜೆ ನೆರವೇರಿಸಿ ಹಾಲುಕ್ಕಿಸಿ ಶುಭವಾಗಲೆಂದು ಹರಸಿ ಹೊರಟರು. ಅಂದಿನಿಂದ ಆ ಮನೆಯಲ್ಲಿ ಅವರ ಸಂಸಾರ ಆರಂಭವಾಯಿತು. ಇಬ್ಬರೂ ಬೇಗ ಬೇಗ ಕೆಲಸ ಮುಗಿಸಿ ಮಾತನಾಡುತ್ತಾ ಕುಳಿತುಬಿಟ್ರು. ಮಧ್ಯಾಹ್ನ ಊಟಕ್ಕೆ ಬಂದ ಅಂಜನಪ್ಪ, ನಿಮ್ಮಿಬ್ಬರ ಮಾತಿನ ಮಧ್ಯೆ ನಾವಿಬ್ಬರೂ ಇದ್ದೀವಿ ಅನ್ನೋ ಸಂಗತಿ ಮರೆತುಬಿಟ್ಟಿದ್ದೀರಾ ಹೇಗೆ ಎಂದರು. ನಾವು ಎಷ್ಟು ಮಾತನಾಡುತ್ತಾ ಕುಳಿತರೂ ನಿಮ್ಮ ಕರ್ತವ್ಯವನ್ನು ಎಂದಿಗೂ ಮರೆಯೋದಿಲ್ಲ ಎಂದು ತನ್ನನ್ನು ಸಮರ್ಥಿಸಿಕೊಂಡಳು ಅಂಬುಜಮ್ಮ. ಹೌದಾ, ಅಷ್ಟೊಂದು ಕರ್ತವ್ಯ ಪಾಲನೆ ಮಾಡ್ತಿದ್ದೀರಾ ನೀವು? ನಾನು ಬಂದು ಎಷ್ಟೊತ್ತಾಯಿತು ಎನ್ನೋದನ್ನು ಗಮನಿಸಿದೀಯಾ ನೀನು ಎಂದರು ನಗುತ್ತಾ. ನೀವು ತೋಟದಿಂದ ಮನೆಗೆ ಬಂದ ಮೇಲೆ ನೇರವಾಗಿ ಬಚ್ಚಲ ಮನೆಗೆ ಕೈಕಾಲು ತೊಳೆಯಲು ತೊಳ್ಕೊಂಡು ನಂತರ ಮನೆಯೊಳಗೆ ಬರೋದು.
ಹಾಗಾಗಿ ನೀವು ಬಂದ ಮೇಲೆ ಊಟ ಬಡಿಸೋಣವೆಂದು ಸುಮ್ಮನೆ ಇದ್ದೆ. ಅಷ್ಟಕ್ಕೆ ನಿಮ್ಮನ್ನು ಗಮನಿಸಲಿಲ್ಲವೆಂದು ನಮ್ಮ ಮೇಲೆ ಅಪವಾದ ತೋರಿಸಿದ್ರೆ ಹೇಗೆ ಎನ್ನುತ್ತಾ ಎದ್ದು ಬಂದ್ಲು. ಹೀಗೆ ಒಂದು ವಾರ ಕಳೆಯುತ್ತಿದ್ದ ಹಾಗೆ ಅಂಬುಜಮ್ಮನ ಮಗ ಸೊಸೆ ಮೊಮ್ಮಕ್ಕಳು ಎಲ್ಲರೂ ಬಂದರು. ಶಾಲೆಗೆ ಎರಡು ದಿನ ರಜೆ ಇದ್ದಿದ್ದರಿಂದ ದಂಪತಿಗಳು ತಾವು ರಜೆ ಹಾಕಿ ಬಂದಿದ್ರು. ಅಂಬುಜಮ್ಮನವರ ಮಗ ಸೊಸೆ ಬಂದಿದ್ದಕ್ಕೆ ಭಾರತಿ ಅವರ ಮನೆ ಕಡೆಗೆ ಹೋಗಲಿಲ್ಲ. ಬೆಳಗ್ಗೆಯಿಂದ ಭಾರತಿ ನಮ್ಮ ಮನೆ ಕಡೆ ಬರಲಿಲ್ಲ, ಯಾಕಿರ್ಬೋದು? ಊರಿಗೇನಾದರೂ ಹೋಗಿದ್ದಾರಾ? ಹೋಗಿರಬಹುದಾಗಿದ್ರೆ ನನಗೆ ಹೇಳ್ತಿದ್ರಲ್ಲ ಎಂದು ಆಲೋಚಿಸುತ್ತಾ ಅಂಬುಜಮ್ಮ ಭಾರತಿಯ ಮನೆಗೆ ಬಂದು, ಭಾರತಿ ಏನು ಮಾಡ್ತಿದ್ದೀರಾ ಎಂದು ಕರೆದರು. ಅವರಿಬ್ಬರು ಆತ್ಮೀಯತೆ ಬೆಳೆದಂತೆ ಭಾರತಿಯವರು ಎಂದು ಬಹುವಚನ ಬೇಡ, ಭಾರತಿ ಎಂದು ಕರೆದರೆ ಸಾಕು, ಈ ಕರೆಯು ಸ್ನೇಹಪೂರ್ವಕವಾಗಿರುತ್ತೆ ಎಂದು ಇಬ್ಬರು ಮಾತನಾಡಿಕೊಂಡ್ರು. ಅಂದಿನಿಂದ ಇಬ್ಬರಲ್ಲಿ ಸಲಿಗೆ ಹೆಚ್ಚಾಗಿ ಏಕವಚನದಲ್ಲಿ ಹೆಸರುಗಳನ್ನು ಕರೆದುಕೊಳ್ಳತೊಡಗಿದರು. ಅಂಬುಜಮ್ಮನವರು ಕರೆ ಕೇಳಿ ಹೊರಗೆ ಬಂದ ಭಾರತಿ, ಇದೇನಿದು ಹೊರಗೆ ನಿಂತಿದ್ದೀರಲ್ಲ, ಒಳಗೆ ಬನ್ನಿ ಅಂಬುಜಮ್ಮ ಎಂದ್ಲು. ಬೆಳಗ್ಗೆಯಿಂದ ಕಾಣಿಸ್ಲಿಲ್ಲ, ಊರಲ್ಲಿ ಇದ್ದೀರೋ ಇಲ್ವೋ ಎಂದ್ಕೊಂಡು ನೋಡಲು ಬಂದೆ ಎಂದ್ಲು. ಎಲ್ಲಿಗೂ ಹೋಗಿಲ್ಲ, ಮನೆಯಲ್ಲೇ ಇದ್ದೀನಿ, ಬನ್ನಿ. ಹೊರಗೆ ನಿಂತು ಮಾತನಾಡುತ್ತಿದ್ದೀರಲ್ಲ, ಮನೆಯಲ್ಲಿ ಇದ್ದು ಮತ್ತೆ ಯಾಕೆ ಬೆಳಗ್ಗೆಯಿಂದ ಮನೆ ಕಡೆ ಬರಲೇ ಇಲ್ಲ ನೀವು? ಅದಕ್ಕೆ ಕೇಳೋಣ ಅಂತ ಬಂದೆ. ಏನಿಲ್ಲ, ನಿಮ್ಮ ಮನೆಗೆ ನಿಮ್ಮ ಮಗ ಸೊಸೆ ಮೊಮ್ಮಕ್ಕಳು ಎಲ್ಲರೂ ಬಂದಿದ್ದಾರೆ. ನಿಮಗೆ ಬಿಡುವಿರೋದಿಲ್ಲ, ಹಾಗಾಗಿ ನಿಮಗ್ಯಾಕೆ ತೊಂದರೆ ಕೊಡೋದು ಎಂದ್ಕೊಂಡು ಬರಲಿಲ್ಲ. ಭಾರತಿ, ಹಂಗ್ಯಾಕೆ ಅಂದ್ಕೊತೀರಾ? ನೀವು ಬಂದರೆ ನಮಗೆ ಯಾವ ತೊಂದರೆಯೂ ಆಗೋದಿಲ್ಲ, ಇನ್ನೂ ಅನುಕೂಲನೇ ಆಗೋದು. ನಮ್ಮಿಂದ ನಿಮಗೆ ಅನುಕೂಲ ಅಂಬುಜಮ್ಮ ಎಂದು ಆಶ್ಚರ್ಯದಿಂದ ಕೇಳಿದ್ಲು ಭಾರತಿ. ಇನ್ನೇನು ಮತ್ತೆ, ನೀವು ಮನೆಗೆ ಬಂದರೆ ಸುಮ್ಮನೆ ಕೂತ್ಕೊತೀರಾ? ಏನಾದರೂ ಅದು ಇದು ಕೆಲಸ ಮಾಡ್ತೀರಲ್ಲ. ಅಷ್ಟೇನಾ, ನಾನೇನೋ ಅಂದ್ಕೊಂಡೆ ಎಂದ್ಲು. ಬಾ ಬನ್ನಿ ಭಾರತಿ, ನಮ್ಮ ಮಗ ಸೊಸೆಗೆ ನಿಮ್ಮ ಪರಿಚಯ ಮಾಡಿಸ್ತೀನಿ ಎಂದು ಭಾರತಿಯನ್ನು ಕರ್ಕೊಂಡು ಮನೆಗೆ ಬಂದ್ಲು. ಅತ್ತೆಯ ಜೊತೆ ಬಂದ ಹೊಸಬರನ್ನು ನೋಡಿ ಮಮತಾ ಆಶ್ಚರ್ಯದಿಂದ ಅತ್ತೆ ಕಡೆ ನೋಡಿದ್ಲು. ಸೊಸೆಯ ಮುಖದ ಭಾವನೆಯನ್ನು ಅರಿತ ಅಂಬುಜಮ್ಮ, ಯಾಕೆ ಮಮತಾ ಹಾಗೆ ನೋಡ್ತೀಯಾ? ಇವರು ಯಾರೆಂದು ನಿನಗೆ ಗೊತ್ತಾಗ್ಲಿಲ್ವಾ? ಅದಕ್ಕೆ ನಿನಗೆ ಪರಿಚಯ ಮಾಡಿಸೋಣವೆಂದು ಕರ್ಕೊಂಡು ಬಂದೆ. ಇವರು ಭಾರತಿ ಎಂದು ಬಳ್ಳಾರಿಯಿಂದ ಇಲ್ಲಿಗೆ ಬಂದಿದ್ದಾರೆ ಎನ್ನುತ್ತಾ ಅವರ ಮನೆ ಬಾಡಿಗೆಗೆ ವಿಚಾರವನ್ನು ವಿವರವಾಗಿ ತಿಳಿಸಿದರು. ಇವರು ತುಂಬ ಒಳ್ಳೆಯವರು, ಮನೆಯವರ ಹಾಗೆ ಹೊಂದ್ಕೊಂಡಿದ್ದಾರೆ. ಇವರು ಬಂದಿದ್ದು ನನಗೆ ಒಳ್ಳೆಯ ಸ್ನೇಹಿತರು ಸಿಕ್ಕಂತಾಯಿತು. ಮಾತನಾಡಿಸುವವರಲ್ಲಿ ಒಬ್ಬಂಟಿಯಾಗಿದ್ದೆ, ನನಗೆ ಬೇಸರ ಕಳೆಯಿತು. ಇಂಥ ಒಳ್ಳೆಯ ಜನ ನಮ್ಮನೆ ಬಾಡಿಗೆಗೆ ಬಂದಿದ್ದು ನಮ್ಮ ಅದೃಷ್ಟ ಎನ್ನುತ್ತಾ ಭಾರತಿಯ ಗುಣಗಾನ ಮಾಡಿದ್ರು ಅಂಬುಜಮ್ಮ.
ಅಂಬುಜಮ್ಮ, ಸಾಕು, ಇಷ್ಟೊಂದು ಹೊಗಳಬೇಡಿ. ನೀವು ಹೊಗಳೋಷ್ಟು ಒಳ್ಳೆತನವೇನೂ ನನ್ನಲ್ಲಿಲ್ಲ. ನಿಮಗೆ ಪರಿಚಯವೇ ಇಲ್ಲದ ಇಲ್ಲದ ನಮ್ಮನ್ನು ನಂಬಿ ನಮಗೆ ಮನೆಯನ್ನು ಕೊಟ್ಟಿದ್ದೀರಾ. ನಿಮ್ಮ ಒಳ್ಳೆತನದ ಮುಂದೆ ನಮ್ಮದೇನಿದೆ ಎಂದ್ಲು ಭಾರತಿ. ದಕ್ಷಿಣಾಮೂರ್ತಿಗಳು ಹೇಳಿದ್ದಾರೆ ಅಂದಮೇಲೆ ನಾವು ಆಲೋಚನೆ ಮಾಡೋ ಮಾತೇ ಇಲ್ಲ. ಅಂತಿಂಥವರನ್ನು ಅವರು ಹಾಗೆಲ್ಲ ಕಳಿಸೋದಿಲ್ಲ. ಅವರಿಗೆ ನಂಬಿಕೆ ಬಂದರೆ ಮಾತ್ರ ಅವರನ್ನು ಕಳಿಸೋದು. ಅದಕ್ಕೆ ನಾನು ಹಿಂದು ಮುಂದು ಯೋಚನೆ ಮಾಡದೆ ಮನೆ ಕೊಟ್ಟಿದ್ದು. ಅಷ್ಟು ಜನ ನಮ್ಮ ಮನೆ ಕೊಡಿಸಿ ಎಂದು ಅವರತ್ತ ಹೋಗಿ ಕೇಳಿದ್ದಾರೆ. ಆದರೆ ಅವರ ಮನೆ ವಿಚಾರ ನಮಗೆ ಗೊತ್ತಿಲ್ಲ, ನೀವು ನೀವೇ ಹೋಗಿ ಕೇಳ್ಕೊಳ್ಳಿ ಅಂತ ಹೇಳಿದ್ದರು. ಅವರ ಮಾತು ಕೊಟ್ಟರೆ ನಡೆಸ್ಕೊ ನಡೆಸಿಕೊಡದೆ ಬಿಡೋದಿಲ್ಲ. ಅವರು ತಮ್ಮ ಪ್ರಾಣಕ್ಕಿಂತ ಮಾತಿಗೆ ಹೆಚ್ಚು ಮಹತ್ವ ಕೊಡ್ತಾರೆ. ಹೀಗೆ ಏಳೆಂಟು ವರ್ಷಗಳ ಹಿಂದೆ ಒಬ್ಬರನ್ನು ಕಳಿಸಿದ್ರು. ಅವರು ಸಹ ನಿಮ್ಮ ಹಾಗೆ ಒಳ್ಳೆಯವರೇ. ಅವರು ಮೂರು ವರ್ಷ ಇದ್ದು ಬೇರೆ ಕಡೆ ವರ್ಗವಾಗಿ ಹೊರಟೋದ್ರು. ಅದಕ್ಕೆ ದಕ್ಷಿಣಾಮೂರ್ತಿಗಳ ಮಾತು ಅಂದರೆ ನಮಗೆ ವೇದವಾಕ್ಯ ಎಂದು ಹೇಳಿದ್ರು ಅಂಬುಜಮ್ಮ. ಅತ್ತೆ ಮಾತನಾಡ್ತಿದ್ರೆ ಮಮತಾ ಭಯದಿಂದ ಭಾರತಿಯನ್ನೊಮ್ಮೆ ಅತ್ತೆಯನ್ನೊಮ್ಮೆ ನೋಡ್ತಿದ್ಲು. ಸೊಸೆಯ ಸ್ಥಿತಿಯನ್ನು ನೋಡುತ್ತಾ ಅಂಬುಜಮ್ಮನಿಗೆ ನಗು ಬರ್ತಿತ್ತು. ಅತ್ತೆ ಸೊಸೆಯನ್ನು ನೋಡುತ್ತಿದ್ದ ಭಾರತಿಗೆ ಏನೂ ಅರ್ಥವಾಗದೆ ಪಿಳಿಪಿಳಿ ಕಣ್ಣು ಬಿಟ್ಕೊಂಡು ಇವರಿಬ್ಬರನ್ನು ನೋಡ್ತಿದ್ಲು. ಭಾರತಿ, ಯಾಕೆ ಹಾಗೆ ಸೊಸೆಯನ್ನು ನೋಡ್ತಿದ್ದೀರಾ? ಅವಳಿಗೆ ಯಾಕೆ ಅಷ್ಟು ಭಯವಾಗ್ತಿದೆ ಎಂದು ನಿಮಗೆ ಗೊತ್ತಾಗ್ತಿಲ್ವಾ ಅಲ್ವೇ ಎಂದಳು ಅಂಬುಜಮ್ಮ. ಭಾರತಿ ಹೌದೆಂದು ತಲೆ ಅಲ್ಲಾಡಿಸಿದ್ಲು. ಆದರೆ ಮಮತಾಳ ಭಯ ಮಾತ್ರ ಇನ್ನೂ ಹೆಚ್ಚಾಗ್ತಿತ್ತು. ಅಂಬುಜಮ್ಮ ಸೊಸೆಯ ಪರದಾಟ ನೋಡಲಾರದೆ, ಮಮತಾ, ನೀನು ಅಷ್ಟು ಹೆದರುವ ಅವಶ್ಯಕತೆ ಇಲ್ಲ. ಇವರು ಮಂಜರಿ ಹಾಗಲ್ಲ, ತುಂಬ ಒಳ್ಳೆಯವರು. ದಿನ ಕಳೆದಂತೆ ನಿನಗೆ ಅವರ ಗುಣ ಎಂತಹುದೆಂದು ಗೊತ್ತಾಗುತ್ತದೆ ಎಂದು ಸೊಸೆಗೆ ಧೈರ್ಯ ಹೇಳಿದ್ರು. ಆದರೆ ಭಾರತಿಗೆ ಅಂಬುಜಮ್ಮ ಮಾತು ಅರ್ಥವಾಗದೆ, ಇದೇನು ಇವರ ಮಾತು ವಿಚಿತ್ರವಾಗಿದೆಯಲ್ಲ, ಯಾರ ಬಗ್ಗೆ ಹೇಳ್ತಿದ್ದಾರೆ ಎಂದು ತನ್ನೊಳಗೆ ತಾನೇ ಹೇಳ್ಕೊಳ್ತಿದ್ಲು. ಮಮತಾಗೆ ಸಮಾಧಾನ ಮಾಡಿ ಆಯಿತು. ಇನ್ನು ಭಾರತಿಗೆ ಮಮತಾಳ ಭಯದ ಕಾರಣ ತಿಳಿಸಬೇಕು, ಇಲ್ದಿದ್ರೆ ಇವರ ಕುತೂಹಲ ಹೆಚ್ಚುತ್ತಲೇ ಇರುತ್ತದೆ ಎಂದು ಭಾರತಿ ಬಳಿಗೆ ಬಂದು ಅವರ ಹೆಗಲ ಮೇಲೆ ಕೈ ಹಾಕಿ ಭಾರತಿ ಎಂದ್ಲು ಅಂಬುಜಮ್ಮ. ಹೆಗಲ ಮೇಲೆ ಕೈ ಹಾಕಿದ್ದರಿಂದ ಭಾರತಿ ಗಾಬರಿಗೊಂಡು ಹಿಂತಿರುಗಿ ನೋಡಿದ್ಲು. ಭಾರತಿ, ಯಾಕಿಷ್ಟು ಗಾಬರಿ ಪಡ್ತಿದ್ದೀರಾ? ನಿಮ್ಮ ಸೊಸೆ ಯಾಕೆ ಹಾಗೆ ನನ್ನನ್ನು ನೋಡ್ತಿದ್ಲು? ಅವರಿಗೆ ನಾನೇನು ಮಾಡಿದೆ? ಅದಕ್ಕೆ ನಾನು ನಿಮ್ಮ ಕಡೆ ಬರಲಿಲ್ಲ. ಆದರೆ ನೀವೇ ಬಲವಂತ ಮಾಡಿ ನನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದು. ನಾನಿಲ್ಲಿಗೆ ಬಂದಿದ್ದು ನಿಮ್ಮ ಸೊಸೆಗೆ ಇಷ್ಟ ಇಲ್ಲ ಅನಿಸುತ್ತೆ. ಅದಕ್ಕೆ ನನ್ನನ್ನು ಅನುಮಾನದಿಂದ ನೋಡ್ತಿದ್ದಾರೆ ಅನಿಸುತ್ತೆ ಎಂದ್ಲು ಭಾರತಿ. ಈ ಮಾತಿಗೆ ಅಂಬುಜಮ್ಮ ಜೋರಾಗಿ ನಕ್ಕರು. ಯಾಕೆ ಇವರ ಮಾತು ಮಾತಿಗೂ ಹೀಗೆ ನಗ್ತಿದ್ದಾರೆ, ಏನು ಇವರ ವರ್ತನೆ ಗೊತ್ತಾಗ್ತಿಲ್ಲ. ನಾನು ಇವರ ಮನೆಗೆ ಬರಬಾರ್ದಿತ್ತು ಎಂದು ಪರಿತಪಿಸಿದ್ಲು ಭಾರತಿ.